ಹಾಯ್, ನಮಸ್ಕಾರ, ನಾನು ನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಇವತ್ತು ಡೈರೆಕ್ಟ್ ವಿಚಾರಕ್ಕೆ ಬರ್ತೀನಿ. ಇವತ್ತು ನನ್ನ ಹೊಸ ಫೋನನ್ನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಈ ಫೋನ್ ಅನ್ಬಾಕ್ಸ್ ಆಲ್ರೆಡಿ ಸ್ಟೋರಲ್ಲೇ ಆಗಿದೆ. ಸೊ ಯಾಕೆ ಅಂತಂದರೆ ಸ್ಕ್ರೀನ್ ಗಾರ್ಡ್ ಆಗಿರ್ಬೋದು, ಮತ್ತು ಅದರಲ್ಲಿ ID ಎಲ್ಲ ಕ್ರಿಯೇಟ್ ಮಾಡಬೇಕಲ್ವ, ಹಾಗೆ ಆ ರೀಸನಿಂದ ನಾನು ಸ್ಟೋರಲ್ಲೇ ಆಲ್ರೆಡಿ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಜಸ್ಟ್ ಫಾರ್ಮಾಲಿಟಿಗೋಸ್ಕರ ನಿಮ್ಮ ಮುಂದೆ ಸೊ ಈ ಒಂದು ಫೋನನ್ನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಸೊ ಇದು ಬಂದು iPhone 14. ಸೊ ನೀವು ತುಂಬ ಜನ ಪ್ರಶ್ನೆ ಕೇಳ್ಬೋದು, ಸೊ ಯಾಕೆ iPhone 14 ತೊಗೊಂಡ್ರಿ, ಸೊ 15 ತೊಗೊಳ್ಬೋದಾಗಿತ್ತು ಅಂತ. ನಾನು ಆಲ್ರೆಡಿ ಕ್ಯಾಮ್ರಾ ಯೂಸ್ ಮಾಡ್ತಾ ಇದ್ದೀನಿ. ಸೊ ಆಲ್ರೆಡಿ ಒಂದು ಕ್ಯಾಮ್ರಾ ಇದ್ಕೊಂಡು ಮತ್ತೆ ಇಷ್ಟೊಂದು ಇನ್ವೆಸ್ಟ್ಮೆಂಟ್ ಬೇಕಾಗಿಲ್ಲ ಅನ್ನೋ ರೀಸನಿಂದನೇ ನಾನು ಈ ಒಂದು ಫೋನ್ ತೊಗೊಂಡೆ. ಸೊ ಇದಕ್ಕೆ 13 ಬೆಟರ್ ಆಪ್ಷನ್ ಆಗಿತ್ತು, 13ಗಿಂತ 14 ನಂಬರಲ್ಲಿ ದೊಡ್ಡದಲ್ಲ, ಅದಕ್ಕೋಸ್ಕರನೇ ನಾನು ಈ ಒಂದು ಫೋನ್ ತೊಗೊಂಡಿದ್ದು. ಜಸ್ಟ್ ಈಗ ನಾನು ಈ ಫೋನನ್ನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಈ ಒಂದು ಬಾಕ್ಸ್ ಅಂತ ನಾವು ನೋಡೋದಾದರೆ, ಈ ಒಂದು ಬಾಕ್ಸಲ್ಲಿ ಇರ್ತಕ್ಕಂಥದ್ದು ತುಂಬ ಜನರ ಒಂದು ಡ್ರೀಮ್ ಅಂತ ಕರಿಬೇಕಾಗ್ತದೆ. ಸೊ ನನಗಂತೂ ಡ್ರೀಮ್ ಇರಲಿಲ್ಲ, ಜಸ್ಟ್ ತುಂಬ ಜನ ಅಂದ್ಕೊಳ್ತಾರೆ. ಸೊ ಈ ಒಂದು ಫೋನ್ ಇದೆ. ಇನ್ನು ಅದೇ ರೀತಿಯಾಗಿ ಸೊ ಇದು ಒಂದು ಯಾರೋ ಅರ್ಧ ತಿಂದಾಕಿರೋ ಆ್ಯಪಲ್ ಇದೆ. ಸೊ ನೆಕ್ಸ್ಟು ಇದು ಏನೋ ಒಂದಿದೆ. ಸೊ ಸಿಮ್ ಇಜೆಕ್ಟರ್ ಒಂದಿದೆ. ಸೊ ಇನ್ನು ಅದೇ ರೀತಿಯಾಗಿ ಕೇಬಲ್ಲು, ಸೊ ಮತ್ತೆ ಅಷ್ಟೆ. ಸೊ ಇಷ್ಟೇ ಇರೋದು ಈ ಒಂದು ಬಾಕ್ಸಲ್ಲಿ. ಈ iPhone ಅವರು ಅಡಾಪ್ಟರ್ ಕೊಡಲಿಲ್ಲ, ಸೊ ಅಡಾಪ್ಟರ್ ತಗೊಳ್ಬೇಕು, ಆಯಿತಾ. ಸೊ ನಾನು ಅಡಾಪ್ಟರ್ನ ಆನ್ಲೈನಲ್ಲಿ ಬುಕ್ ಮಾಡಿದ್ದೀನಿ. ಅಲ್ಲಿ ಕೇಳಿದ್ದಕ್ಕೆ 2000 ಅಂದರು, ಆನ್ಲೈನಲ್ಲಿ 1400 ರುಪೀಸ್ ಇತ್ತು. ಸೊ ಅದಕ್ಕೋಸ್ಕರ 600 ರುಪೀಸ್ ವೇಸ್ಟ್ ಯಾಕೆ ಮಾಡಬೇಕು ಅಂತ ನಾನು ಇದು ಮಾಡಿದೆ. ಸೊ ಇಲ್ಲಿ ನನ್ನ ಕೈಯಲ್ಲಿ ಈಗ ಫೋನ್ ಇದೆ. ಸೊ ಇದು iPhone 14, so 128 GB ಅಷ್ಟೇ. ಇನ್ನು ಅದೇ ರೀತಿಯಾಗಿ ಸೊ ನಾನು ನಿಜವಾಗ್ಲೂ ಗೊತ್ತಿಲ್ಲ ಈ ಫೋನ್ ಬಗ್ಗೆ ಏನು ಅಂತ. ಸೊ ನನಗೆ 99% ಅಲ್ಲ, 100% ಹೇಳ್ತೀನಿ, ನಾನು ತೊಗೊಂಡಿದ್ದ ರೀಸನ್ ಒಂದೇ. ಸೊ ವಿಡಿಯೋಗೋಸ್ಕರನೇ ನಾನು ತೊಗೊಂಡಿದ್ದು. ಯಾಕೆ ಅಂತಂದರೆ ನನ್ನ ಹತ್ರ ಆಲ್ರೆಡಿ ಕ್ಯಾಮ್ರಾ ಇತ್ತು. ಆ ಕ್ಯಾಮ್ರಾನ ಪ್ರತಿಯೊಂದು ಕಡೆ ನಾನು ತೊಗೊಂಡೋಗಿ ವಿಡಿಯೋ ಮಾಡೋದಕ್ಕಾಗೋದಿಲ್ಲ. ಸೊ ರೀಸನ್ ತುಂಬ ಜನ ಹೇಳ್ತಾ ಇದ್ರು ಏನು ಅಂತಂದರೆ, ನಿಂಗೇನಾದರೂ ಔಟ್ಸೈಡ್ ವಿಡಿಯೋ ಮಾಡಬೇಕು ಅಂತಂದರೆ ಬೆಸ್ಟ್ ಆಪ್ಷನ್ ಯಾವುದು ಅಂತಂದರೆ iPhone ಅಂತ. ಯಾಕೆ ಅಂತಂದರೆ ಇದರಲ್ಲಿ ಮೇಯ್ನಾಗಿ ಕ್ಯಾಮ್ರಾ ಫೀಚರ್ಸ್ ನನಗೆ ತುಂಬ ಇಷ್ಟ ಆಯಿತು. ಸೊ ಒಂದು ವಿಡಿಯೋ ಸ್ಟೆಬಿಲೈಸೇಷನ್, ಮತ್ತೊಂದು ಯಾವುದು ಅಂತಂದರೆ cinematic mode. May be 99% ಅಲ್ಲ, 100% ನಾನು ಈ ತೊಗೊಳ್ಳೋದಕ್ಕೆ ರೀಸನ್ ಇದೇನೆ ಸಿನಿಮ್ಯಾಟಿಕ್ ಮೋಡ್. ಆ ರೀಸನಿಂದ ಮಾತ್ರ ನಾನು ಈ ಒಂದು ಫೋನನ್ನು ಪರ್ಚೇಸ್ ಮಾಡಿದ್ದು. ನೀವು ಇದೇ ನೋಡ್ತಿದ್ದೀರಲ್ವ, ಇದು iPhone 14. ಸೊ ಇದರ ಒಂದು ಡಿಸ್ಪ್ಲೇ ಸೈಜ್ ಬಂದು 6.1 inches. Okay, so 6.1 inches ಇರ್ತಕ್ಕಂಥ ಒಂದು ಡಿಸ್ಪ್ಲೇ ಇದು. ಇನ್ನು ಅದೇ ರೀತಿಯಾಗಿ ಸೊ ಇದು ಡಿಸ್ಪ್ಲೇ ಬಂದು super retina XDR OLED display ಇದು. ಸೊ ಇದ್ರದ್ದು ಒಂದು ರೆಸೊಲ್ಯೂಷನ್ ಬಂದು 1170 into 2532 pixels ಇದೆ. ಸೊ ಇನ್ನು ಅದೇ ರೀತಿಯಾಗಿ ಸೊ ಇದು ಫೋನ್ ಆಯಿತು ಅಂತಂದರೆ ಇದರ ಮೇಯ್ನ್ ಕ್ಯಾಮೆರಾ ಬಂದು, ಸೊ ಮೇಯ್ನ್ ಕ್ಯಾಮ್ರಾ ಬಂದು 12 ಮೆಗಾ ಪಿಕ್ಸೆಲ್ ಇದೆ. ಇನ್ನು ಅದೇ ರೀತಿಯಾಗಿ ಫ್ರಂಟ್ ಕ್ಯಾಮರಾ ಬಂದು ಕೂಡ ಸೇಮ್ 12 ಮೆಗಾ ಪಿಕ್ಸೆಲ್ ಇದೆ. ಇನ್ನು ಅದೇ ರೀತಿಯಾಗಿ ಈ ಒಂದು ಫೋನಿನ ಬ್ಯಾಟ್ರಿ ಕೆಪಾಸಿಟಿ ಬಂದು 3279 mAh. Okay, so already ಕೆಲವೊಂದು ಫೋನುಗಳಲ್ಲಂತೂ 5,000 4,500 ಕೊಡ್ತಾ ಇದ್ದರೆ ಇವರು ಇನ್ನೂ 3200 ನೂರದಲ್ಲೇ ಇದ್ದಾರೆ. ಇನ್ನು ಹೇಳಬೇಕು ಅಂತಂದರೆ ಕ್ಯಾಮ್ರಾ 12 ಮೆಗಾ ಪಿಕ್ಸೆಲ್ ಇದೆ, ಫ್ರಂಟು ಮತ್ತು ಬ್ಯಾಕು. ಆ್ಯಕ್ಚುಲಿ ರೇರ್ ಕ್ಯಾಮೆರಾ ತುಂಬ ಚೆನ್ನಾಗಿದೆ. ಫ್ರಂಟ್ ಕ್ಯಾಮೆರಾ ಭಯಂಕರವಾಗಿ ಅವರು ಇಂಪ್ರೂವ್ ಮಾಡಬೇಕು ನನಗೆ ಅನಿಸಿದ್ದು. ಇನ್ನು ಅದೇ ರೀತಿಯಾಗಿ ಕಂಪ್ಲೀಟಾಗಿ ಮೆಟಲ್ ಫ್ರೇಮ್ ಇದೆ. ಅಂದರೆ ಇನ್ನು ಅದೇ ರೀತಿಯಾಗಿ ಈ ಒಂದು ಫೋನ್ ಏನಿದೆಯಲ್ಲ, ಸೊ ಇದು ವಾಟರ್ ರೆಸಿಸ್ಟೆನ್ಸ್ ಇದೆ. ಸೊ ಇದರ ಅರ್ಥ ಏನು ಅಂತಂದರೆ ಈ ಒಂದು ಫೋನನ್ನು 3 ಮೀಟ್ರ್ ನೀರಲ್ಲಿ ಸೊ 30 ನಿಮಿಷಗಳ ತನಕ ಸರ್ವೈವ್ ಆಗುತ್ತೆ ಅಂತಕ್ಕಂಥದ್ದು. ಇನ್ನು ಡಿಸ್ಪ್ಲೇ ಬಗ್ಗೆ ಆಲ್ರೆಡಿ ಹೇಳಿದ್ದೀನಿ, ಕ್ಯಾಮ್ರಾ ಇದೆ. ಸೊ ಇನ್ನು ಬ್ಯಾಟ್ರಿ ಮತ್ತು ಇದು ಔಟ್ಲುಕ್ ಮಾತ್ರ ಸೊ ಭಯಂಕರ ಇದೆ. ಮೇಯ್ನು ಯಾರೋ ಅರ್ಧ ಕಚ್ಚಾಕಿರೋ ಆಪಲ್ಗೆ ತುಂಬ ಬೆಲೆ ಜಾಸ್ತಿ ಈ ಕಾಲದಲ್ಲಿ. ಸೊ ಪೂರ್ತಿ ಆಪಲ್ ಇದ್ರೆ ಯಾರು ತಗೊಳ್ಳೋದಿಲ್ಲ, ಅರ್ಧ ಕಚ್ಚಾಕಿರೋ ಆಪಲ್ ಇದ್ರೇ ಇದಕ್ಕೊಂದು ಬೆಲೆ. ಸೊ ಇಲ್ಲಿ ಸಿಮ್ ಇಜೆಕ್ಟರ್ ಇದೆ. ಇನ್ನು ಅದೇ ರೀತಿಯಾಗಿ ಇನ್ನೇನಿದೆ ಅಂತ ಹೇಳ್ಬೇಕು. ಸೊ ನನಗೆ ಅನಿಸಿದ್ದೇನಪ್ಪ ಅಂತಂದರೆ ಮೇಯ್ನ್ ನಾನು ಇಷ್ಟು ಮಾತ್ರ ನೋಡ್ತೀನಿ. ಸೊ ಇಲ್ಲಿ ಇದರ ಒಂದು ಸ್ಟೋರೇಜ್ ಬಂದು 128 GB. ಯಾಕೆ 256 ತೊಗೊಳ್ಬೋದು ಅನ್ನೋಬೋದು ನೀವು, ಅದಕ್ಕೊಂದು ರೀಸನ್ ಇದೆ. ಆಲ್ರೆಡಿ ಸಿಸ್ಟಮ್ ಇದೆ, ಕ್ಯಾಮ್ರಾಗಳಿದೆ. ಸೊ ಇಷ್ಟೆಲ್ಲ ಇದ್ಕೊಂಡು ಮತ್ತೆ ವೇಸ್ಟ್ ಇನ್ವೆಸ್ಟ್ಮೆಂಟ್ ಅಂತ ನನಗೆ ಫೀಲ್. ಸೊ ನಿಮಗೆ ಹೇಗನ್ಸುತ್ತೋ ಅದ್ರ ಬಗ್ಗೆ ನನಗೆ ತಿಳಿದಿಲ್ಲ. ಈಗ ತಾನೇ ಇದಕ್ಕೆ ನಾನು ಪೌಚ್ ಹಾಕಿದೆ, ಸೊ ಸೇಫರ್ ಸೈಡ್ಗೋಸ್ಕರ. ಸೊ ಮೇಯ್ನು ಈ ಪ್ರಾಡಕ್ಟ್ ಬಗ್ಗೆ ನಾನು ನಿಮ್ಗೆ ಹೇಳಲೇಬೇಕಾಗ್ತದೆ. ನಾನು ಈ ಒಂದು ಫೋನನ್ನು ತೊಗೊಳ್ಬೇಕು ಅಂತಂದರೆ ಇದಕ್ಕಿಂತ ಒಂದು 2 ಮಂತ್ಸ್ ಬ್ಯಾಕ್ ಇದನ್ನು ನಾನು ತೊಗೊಂಡೆ. 2 ಮಂತ್ಸ್ ಅಲ್ಲ, ಮೇ ಬಿ 3 ಮಂತ್ಸ್ ಅಂದ್ಕೊಳ್ತೀನಿ. ಸೊ ಯಾಕೆ ಅಂತಂದರೆ ನಾನು ಈ ಫೋನ್ಗೋಸ್ಕರ ಸೆಲ್ಫಿ ಸ್ಟಿಕ್ ಇಟ್ಕೊಂಡು ಇದು ಬಿದ್ದು ಸುಮ್ಮನೆ ಯಾಕೆ ಅಂದ್ಬಿಟ್ಟು, ಸೊ ಇದು ಅಮೆಜಾನ್ನಲ್ಲಿ 5000 ರುಪೀಸ್ ಕೊಟ್ಟು ಬುಕ್ ಮಾಡಿದ್ದು ಡಿಜಿಟೆಕ್ ಗಿಂಬಲ್ ಇದು. ಜಸ್ಟ್ ಇದಕ್ಕೆ ನಾರ್ಮಲಾಗಿ ಒಂದು ಸರಿ ಮಾತ್ರ ಕನೆಕ್ಟ್ ಮಾಡ್ತೀನಿ. ಸೊ ನೋಡೋಣ ಹೇಗಿರ್ತದೆ ಅಂತ. ಸೊ ಮೇಯ್ನು ಇದು ಎರಡು ಕಡೆನೂ ಕೂಡ ಕುತ್ಕೊಳ್ಬೇಕಾಗ್ತದೆ. ಜಸ್ಟ್ ಆನ್ ಮಾಡ್ತೀನಿ ನೋಡ್ಕೊಳ್ಳಿ. ಇಲ್ಲಿ ಈ ಒಂದು ಐಫೋನ್ಗೆ ಸೊ ಈ ಒಂದು ಗಿಂಬಲ್ನ ಅಡ್ಜಸ್ಟ್ ಮಾಡಿದ್ದೀನಿ. ಸೊ ಇಲ್ಲಿ ನಾವು ನೋಡ್ಬೋದು ಒಳ್ಳೆ ಅಲ್ಲ, ನನಗೆ ನಾನು ನಾರ್ಮಲಾಗಿ ಸೊ ಈ ಫೋನ್ಗೆ ಯೂಸ್ ಮಾಡ್ತಿದ್ದೆ, ಒನ್ ಪ್ಲಸ್ ಇತ್ತು. ಸೊ ಒನ್ ಪ್ಲಸಲ್ಲಿ ಯೂಸ್ ಮಾಡೋದಕ್ಕೆ ತುಂಬ ಚೆನ್ನಾಗಿ ಬರ್ತಿತ್ತು. ಸೊ ಇನ್ನು ಐಫೋನಲ್ಲಿ ಹೇಗೆ ಬರುತ್ತೆ ಅಂತ ನಾನು ನೋಡ್ತಾ ಇದ್ದೀನಿ. ಇಲ್ಲಿ ನಾವು ನೋಡ್ಬೋದು. ಸೊ ಇದು 320 ಆ್ಯಂಗಲ್ ರೊಟೇಟ್ ಆಗುತ್ತೆ. ಸೊ 360 ಇಲ್ಲ ಇದು. ಸೊ ಒಂದು 320 ಡಿಗ್ರೀಲಿ ರೊಟೇಷನ್ ಆಗುತ್ತೆ ಇದು. ತುಂಬ ಚೆನ್ನಾಗಿದೆ ಗಿಂಬಲ್ ಮಾತ್ರ, ನಂಗೆ ತುಂಬ ಇಷ್ಟ ಆಯಿತು. ಸೊ ಇದರಲ್ಲಿ ಇನ್ಮೇಲೆ ವಿಡಿಯೋಗಳನ್ನ ನಾನು ಶೂಟ್ ಮಾಡ್ತೀನಿ. ಸೊ ಕ್ಯಾಮ್ರಾ ನಾರ್ಮಲಾಗಿ ಯೂಸ್ ಮಾಡ್ತೀನಿ, ಆದರೆ ಔಟ್ಸೈಡ್ ವಿಡಿಯೋಗಳಂತ ಬಂದಾಗ ಸೊ ಇದನ್ನೇ ನಾನು ಯೂಸ್ ಮಾಡಿ ನೋಡ್ತೀನಿ ಅನ್ನೋದ್ರ ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಆಗಲಿ ನೋಡೋಣ. ಸೊ ಈ ಒಂದು ಪ್ರಾಡಕ್ಟ್ ಬಗ್ಗೆ ನಿಮ್ಗೆ ವಿಡಿಯೋ ಬೇಕು ಅಂತ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದನ್ನು ನೋಡಿ. ಮತ್ತು ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಬೇಜಾರು ಮಾಡ್ಕೊಳ್ಬೇಡಿ. ಸೊ ನನಗೆ ಈ iPhone ಬಗ್ಗೆ ಟೆಕ್ನಿಕಲ್ ಫೀಚರ್ಸ್ ಅಷ್ಟು ನಾಲೆಜ್ ಇಲ್ಲ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಶುಭ ದಿನ. Thank you.